ಸರ್ ನಮಸ್ಕಾರ.
ನಮಸ್ತೆ ಸರ್.
ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ಮತ್ತು ಈ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದು ನಮಗೆ ತುಂಬ ಸಂತೋಷ. ಈ ಸಂದರ್ಭದಲ್ಲಿ ನಿಮ್ಮನ್ನು ನಿಮ್ಮ ಜೊತೆಗೆ ಒಂದು ಸಂವಾದ ಮಾಡೋಣ ಅಂತ ಹೇಳಿ. ಸರ್, ನಿಮ್ಮ ಇಡೀ ಜೀವನವನ್ನು ಹಿಂದೆ ನೋಡಿದಾಗ ಈ ಸಾಹಿತ್ಯದ ಎಳೆ ಅನ್ನೋದು ನಿಮ್ಮ ಎಲ್ಲ ಕೆಲಸಗಳಲ್ಲೂ ಎದ್ದು ಕಾಣ್ತದೆ. ನಿಮ್ಮದು ಬರವಣಿಗೆ ಇದೆ, ಅಧ್ಯಾಪನ ಇತ್ತು, ಹಾಗೆ ದೂರದರ್ಶನ, ಚಲನಚಿತ್ರ, ಯಾವುದೇ ಕ್ಷೇತ್ರವನ್ನು ತೆಗೆದುಕೊಂಡರೂ ಆ ಸಾಹಿತ್ಯದ ಎಳೆ ಪ್ರಮುಖವಾಗಿ ಬಂದಿದೆ. ಇದು ಇದು ಹೌದು ಅನ್ನೋದಾದರೆ ಅದು ಆ ಸಾಹಿತ್ಯದ ಪ್ರಭಾವ ನಿಮಗೆ ಹೇಗಾಯಿತು, ಅದನ್ನು ಏನಾದರೂ ಹಂಚ್ಕೊಳ್ಬೋದಾ ತಾವು?
ಒಂದು ಸಾಧಾರಣ ಹಳ್ಳಿಯ ಸಾಧಾರಣ ಬಾಲಕನಾಗಿದ್ದಾಗ ನನ್ನೊಳಗೆ ಅಥವಾ ನನ್ನ ಅಂತರಂಗದೊಳಗಡೆ ಇದ್ದಂಥ ಒಂದು ಕಿಚ್ಚು, ಒಂದು ಬೇಗೆ, ಒಂದು ಒಂಟಿತನ, ಬಹುಶಃ ಸಾಹಿತ್ಯವಲ್ಲದೆ ಅನ್ಯ ಮಾರ್ಗವಿಲ್ಲ ಅಂತ ಅನಿಸಿರ್ಬೇಕು ನನಗೆ. ಯಾಕಂದರೆ ತಂದೆ ಟೀಚರ್ ಆಗಿದ್ದರು, ತಾಯಿ ಸ್ವಲ್ಪ ಕಾಲ ಟೀಚರ್ ಆಗಿದ್ದರು. ನಮ್ಮ ಹಳ್ಳಿಗೆ ಶಾಲೆ ಬಂದಿತ್ತು ಬ್ರಿಟಿಷ್ ಕಾಲದಿಂದ, ಸುಮಾರು 100 ವರ್ಷದ ಶಾಲೆ ಇದೆ. ಅಕ್ಷರ ಸಂಸ್ಕೃತಿ ಸಿಕ್ಕಿತ್ತು. ಸ್ವಲ್ಪ ದೈಹಿಕವಾಗಿ ದುರ್ಬಲನಾಗಿದ್ದ, ಪೀಚಾಗಿದ್ದ ನನಗೆ I think ಬರವಣಿಗೆ ಒಂದೇ ದಾರಿ ಅಂತ ಅನ್ನಿಸ್ತು. ಆ ಹೊತ್ತಲ್ಲಿ ಬಹುಶಃ ಮೊದಲ ಕಥೆ ಬರೆಯುವಂಥ ಒಂದು ಪ್ರಯೋಗಶೀಲತೆ 8ನೇ ತರಗತಿ ವಿದ್ಯಾರ್ಥಿಯಾಗಿದ್ದಾಗ ಬರೆದೆ. ಅದು ವಿದ್ಯಾರ್ಥಿಗಳ ವಿಭಾಗದಲ್ಲಿ ಪ್ರಕಟವಾಯಿತು. ಶಾಲೆಯಲ್ಲಿ ಸ್ವಲ್ಪ ಗೌರವ ಸಿಕ್ತು. ಶಾಲೆಯಲ್ಲಿ ಮೇಷ್ಟ್ರು ಕತೆ ಓದಿಸಿ ಅದನ್ನು ಮೆಚ್ಚಿದಾಗ ಅನ್ನಿಸ್ತು, ನನಗಿದೇ ಸರಿಯಾದ ದಾರಿ ಅಂತ ಹೇಳಿ. ನನ್ನ ಜೊತೆ ಇದ್ದವರೆಲ್ಲ ಕ್ರೀಡಾಪಟುಗಳು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಕಾಶಮಾನವಾಗಿ ಕೆಲಸ ಮಾಡ್ತಿದ್ರು. ನನಗೆ ನಾನು ಏನು ಅಂತ. ಸೊ ಸಾಹಿತ್ಯ ಅನ್ನೋದು ಹೇಗೆ ನಮ್ಮ ಕೈ ಹಿಡ್ಕೊಳ್ಳುತ್ತೆ ಅಂದರೆ, ನಿಮ್ಮ ಅಭಿವ್ಯಕ್ತಿಗೆ ಅದು ಅತ್ಯಂತ ಸೂಕ್ತವಾದ ವೇದಿಕೆ. ನನ್ನ ಮಟ್ಟಿಗೆ ಹಾಗಾಗಿತ್ತು. ಹಾಗಾಗಿ ನನ್ನ ಮೂಲಭೂತವಾದ ಅಭಿವ್ಯಕ್ತಿ, ಪ್ರವೃತ್ತಿ, ವೃತ್ತಿ ಏನು ಕರೆದ್ರೂ ಅದು ಬರವಣಿಗೆ, ಸಾಹಿತ್ಯ ಅಂತ ಬಹಳ ಬಾಲ್ಯದಲ್ಲೇ ಅಂದ್ಕೊಂಡೆ. ಮತ್ತು ಅಷ್ಟೇ ಅಲ್ಲ, ಯಾವ ಸುತ್ತ ಪ್ರೇರಣೆ ಅಂತ ಇರಲಿಲ್ಲ. ಸಣ್ಣದೊಂದು ಗ್ರಂಥಾಲಯ ಇತ್ತು. ಮನೆಗೆ ಪೇಪರ್ ತಂದೆ ಪೇಪರ್ಸ್ ತರಿಸ್ತಾ ಇದ್ದರು. ಕೆಲವು ಪುಸ್ತಕಗಳು ಸ್ವಾತಂತ್ರ್ಯ ಯೋಧರ ಕಥೆಗಳನ್ನು, ಅಂಥ ಕಥೆಗಳನ್ನು ಓದ್ತಕ್ಕಂಥ ಒಂದು ಪುಟಾಣಿ ಲೈಬ್ರರಿ ಇತ್ತು. ಹೀಗೆ ನಂದು ಬರವಣಿಗೆಯ ಗೀಳು ಬಾಲ್ಯದಿಂದ ಶುರುವಾಯಿತು.
ನಿಮ್ಮ ಆಗಲೇ ಮಾತಾಡಿದಾಗೆ ನೀವು ಬೇರೆ ಬೇರೆ ಮಜಲುಗಳಲ್ಲಿ ಕೆಲಸ ಮಾಡಿದ್ದೀರಿ. ಅದು ಹೇಗೆ ಸಹಜವಾಗಿ ಆಯಿತಾ ಅಥವಾ ನೀವೇ ಆಯ್ಕೆ ಮಾಡಿಕೊಂಡು ಅವುಗಳನ್ನು ಈ ಕ್ಷೇತ್ರಗಳಲ್ಲಿ ನಾನು ಮಾಡಬೇಕು ಅಂತ ಆಯಿತಾ, ಪೂರಕವಾಗಿತ್ತಾ, ಹೇಗೆ ಆಯಿತು ಅದು? ಮತ್ತು ಯಾವ ಕ್ಷೇತ್ರ ನಿಮಗೆ ತುಂಬ ಇಷ್ಟವಾಗಿರುವಂಥದ್ದು?
ನಿಸ್ಸಂಶಯವಾಗಿ ಸಾಹಿತ್ಯವೇ. ಯಾಕೆಂದರೆ ಮೊದಲ ತವರು ಮನೆ ಅದು. ಮಿಕ್ಕ ಎಲ್ಲ ಚಟುವಟಿಕೆಗಳು ಸಾಹಿತ್ಯದ ವಿಸ್ತೃತ ಚಟುವಟಿಕೆಗಳ ಹಾಗೆಯೇ ನನ್ನಲ್ಲಾಗಿತ್ತು. ಹೆಚ್ಚು ಜನರನ್ನು ರೀಚ್ ಆಗಬೇಕು ಮತ್ತು ಬೇರೆ ಮಾಧ್ಯಮವನ್ನು ಅರ್ಥ ಮಾಡ್ಕೋಬೇಕು, ಬೇರೆ ಮಾಧ್ಯಮದಲ್ಲಿ ಪ್ರಯೋಗಶೀಲನಾಗಬೇಕು ಅನ್ನುವಂತಹ ತಹತಹ ಒಂದು ಅನ್ವೇಷಣೆ, ಹುಡುಕಾಟ ನನ್ನೊಳಗಿತ್ತು. ನಾನು ಮುಂಚೆಯಿಂದ ಈ ಅನಿಕೇತನದ ಮನುಷ್ಯ. ಎಲ್ಲಿಯೂ ನಿಲ್ಲದಿರು, ಮನೆಯನ್ನೆಂದು ಕಟ್ಟದಿರು, ಕೊನೆಯನ್ನೆಂದು ಮುಟ್ಟದಿರು ಅನ್ನೋದರ ತಾತ್ವಿಕ ಒಂದು ನೆಲೆಗಟ್ಟಲ್ಲಿ ನನಗೆ ನಂಬಿಕೆ.
ಕಟ್ಟದಿರು.
ಹೀಗಾಗಿ ಏನೇನೋ ಮಾಡೋಕ್ಕೆ ಹೋಗ್ತಿದ್ದೆ. ಹಾಗೆ ಸಿನಿಮಾಕ್ಕೆ ಹೋದೆ, ಕಿರುತೆರೆಗೆ ಹೋದೆ, ಪುಸ್ತಕ ಪ್ರಕಟಣೆ, ಅಧ್ಯಾಪಕ ಇತ್ಯಾದಿ ಹೀಗೆ, ಆಮೇಲೆ ಊರಿನ ಕೆಲಸಗಳು ಹೀಗೆ. ಅಂದರೆ ಮನುಷ್ಯನ ಜೀವಿತಾವಧಿ, ಜೀವಿತ ಕಾಲ ಅದೆಲ್ಲ ಒಂದೇ ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಿರೋದ್ರಿಂದ ಎಲ್ಲರಿಗೂ ಅದು ಹೌದು. ಈ ಅವಧಿಯಲ್ಲಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ, ಯಾವ ಕ್ಷೇತ್ರದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋಕ್ಕಾಗತ್ತೆ ಅಂತ ಒಂದು ಹುಡುಕಾಟ ನನ್ನನ್ನು ಯಾವಾಗಲೂ ಕಾಡ್ತಾ ಇತ್ತು. ಕಥೆ ಬರೀತಾ ಇದ್ದೆ, ಫಿಲ್ಮ್ ಮಾಡಬೇಕು ಅಂತ ಬಂದರು, ಈಗ ಚಿತ್ರಕಥೆ ಬರ್ಕೊಡಿ ಅಂದರು. ಚಿತ್ರಕಥೆ ಬರೆದೆ, ಚಿತ್ರಕಥೆ ಚೆನ್ನಾಗಿದೆ, ನಿರ್ದೇಶನ ಮಾಡಿ ಅಂದರು, ನಿರ್ದೇಶನಕ್ಕೆ ಹೋದೆ. ಆಮೇಲೆ ಅಲೆಮಾರಿತನದ ಹುಚ್ಚಿನಿಂದ ಹಲವಾರು ಕಡೆ ಸುತ್ತಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಪಾಠ ಹೇಳೋದು ತಂದೆಯಿಂದ ಬಂದಂಥ ಒಂದು ಗುಣ. ನಾಗತಿಹಳ್ಳಿ ಅಂದರೆ ಮೇಷ್ಟ್ರೂರು, ಆದ್ದರಿಂದ ಒಂದಷ್ಟು ಕಾಲ ಅಧ್ಯಾಪಕನ ಕೆಲಸ ಮಾಡಿದೆ. ಈಗಲೂ ಅಧ್ಯಾಪಕನಾಗಿ ಆಗೊಮ್ಮೆ ಈಗೊಮ್ಮೆ ವಿಶೇಷ ಉಪನ್ಯಾಸಗಳು, ತರಗತಿಗಳು ಮಾಡ್ತಿರ್ತೀನಿ.
ಕಲಾವಿದರನ್ನು ತಯಾರು ಮಾಡ್ತಿದ್ದೀರಿ ನೀವು ಸಾಕಷ್ಟು ಕಲಾವಿದರನ್ನು ಸಿನಿಮಾ ಶಾಲೆ.
ಅದು ಸಿನಿಮಾ ಶಾಲೆ. ಹೌದು, ಸಿನಿಮಾ ಶಾಲೆ ಅಲ್ಲದೆ ಕೂಡ ಸರ್ಕಾರಿ ಕನ್ನಡ ಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳೋ ಖುಷಿ ಇಟ್ಕೊಂಡಿದ್ದೇನೆ. ಆಗೊಮ್ಮೆ ಕೆಲವು ವಿಶ್ವವಿದ್ಯಾನಿಲಯಗಳಿಗೆ ಅತಿಥಿ ಉಪನ್ಯಾಸಕನಾಗಿ ಹೋಗ್ತಿರ್ತೇನೆ.
ನೀವು ಇತ್ತೀಚೆಗೆ ಕಳೆದ ವರ್ಷ, ಕೆಲವು ವರ್ಷಗಳಿಂದ ಅಂತ ಹೇಳ್ಬೋದು, ಅಥವಾ ಒಂದು ದಶಕ ಅದಕ್ಕಿಂತ ಹೆಚ್ಚಿಗೆ ಇರ್ಬೋದು, ಸಾಕಷ್ಟು ಪರ್ಯಟನ ಕೈಗೊಳ್ತಾ ಇದ್ದೀರಿ, ಸಾಕಷ್ಟು ಪ್ರವಾಸಗಳನ್ನು ಮತ್ತು ಅದರ ಕುತೂಹಲಕಾರಿಯಾಗಿ ಅದನ್ನು ಗಮನಿಸಿ ನೀವು ಅಲ್ಲಿ ಎಲ್ಲೆಲ್ಲಿ ಹೋಗ್ತಿರೋ ಆಸಕ್ತಿದಾಯಕವಾದ ಸಾಮಾಜಿಕ ಎಳೆ ಇರಬಹುದು ಅಥವಾ ಒಂದು ಬೇರೆ ದೃಷ್ಟಿಯಿಂದ ನೋಡುವ ಒಂದು ಇದಾಗಿದೆ. ಸೊ ಇದು ಹೇಗೆ ತಮಗೆ ಬಂತು ಮತ್ತು ಅದು ನಿಮಗೆ ಏನು ಹೊಸ ಹೊಳಹುಗಳನ್ನೇನಾದರೂ ನಿಮಗೆ ನೀಡ್ತಾ ಇದೆಯಾ ಅನ್ನುವಂಥದ್ದು?
ಮತ್ತೆ ಬಾಲ್ಯಕ್ಕೆ ಹೋಗ್ತೀನಿ. ನಮ್ಮ ನಾಗತಿಹಳ್ಳಿ ಪಕ್ಕದಲ್ಲಿ ಒಂದು ಹೆದ್ದಾರಿ ಇದೆ, ಬೆಂಗಳೂರು ಮಂಗಳೂರು ಹೆದ್ದಾರಿ. ಆ ಹೆದ್ದಾರಿಯ ಮೇಲೆ ಹೋಗ್ತಿದ್ದಂಥ ವಾಹನಗಳು ನನಗೆ ಯಾವಾಗಲೂ ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತವೆ ಇವು ಅಂತಕ್ಕಂಥ ಒಂದು ಪ್ರತಿಮಾತ್ಮಕವಾಗಿ ಕಾಣ್ತಾಯಿತ್ತು. ಶಾಲೆಯಲ್ಲಿ ಮೇಷ್ಟ್ರು ಒಂದು ಸಾರಿ ಇನ್ಸ್ಪೆಕ್ಟ್ರ್ ಬರ್ತಾರೆ, ಎಲ್ಲರೂ ಏನಾಗ್ತೀಯ ಅಂತ ಕೇಳಿದರೆ ನೀನು ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅಂತ ಹೇಳಬೇಕು ಅಂತ ಹೇಳಿಕೊಟ್ಟಿದ್ರು. ಇನ್ಸ್ಪೆಕ್ಟ್ರ್ ಬಂದು ಕೇಳಿದಾಗ ನಾನು ಲಾರಿ ಡ್ರೈವರ್ ಆಗ್ತೀನಿ ಅಂತ ಹೇಳಿದ್ದೆ. ಆಮೇಲೆ ನಕ್ಕಿದ್ರು, ಆಮೇಲೆ ಏಟು ಬಿದ್ದಿತ್ತು.
ಯಾಕಾಗಿ ಹೇಳಿದೆ ಅಂದರೆ, ನನಗೆ ಒಂದು ಆಲ್ ಇಂಡಿಯಾ ಪರ್ಮಿಟ್ ಅಂತ ಬರ್ಕೊಂಡು ಹೋಗೋ ಲಾರಿಗಳು, ಈ ಲಾರಿಗಳಲ್ಲಿ ಚಾಲಕನಾದರೆ ಇಡೀ ದೇಶ ಸುತ್ತಬೋದಲ್ಲ ಅನ್ನುವಂಥ ಒಂದು ಬಾಲಕನ ಒಂದು ಕಲ್ಪನೆ ನನ್ನ ಮನಸ್ಸಲ್ಲಿತ್ತು. ಅಂದರೆ ಅಲೆಮಾರಿತನದ ಒಂದು ಹುಚ್ಚು ನನ್ನಲ್ಲೂ ನಮ್ಮ ಊರಿನಲ್ಲೂ ಇತ್ತು. ನಮ್ಮ ಊರಿನಲ್ಲಿ ಆ ಕಾಲದಲ್ಲೇ ಜರ್ಮನಿಗೆ ಹೋದವರು, ಎರಡನೇ ವಿಶ್ವದ ಯುದ್ಧದಲ್ಲಿ ಪಾಲ್ಗೊಂಡಂಥವರು, ಮುಂಬೈಗೆ ಹೋದವರು, ಉದಕಮಂಡಲಕ್ಕೆ ಹೋಗಿ ನೆಲೆಯಾದವರು, ಈ ಥರ ತುಂಬ ಅಲೆಮಾರಿಗಳ ವಲಸೆ ಹಕ್ಕಿಗಳ ಗೂಡು ನಮ್ಮೂರು. ಅಲ್ಲಿಂದ ನನ್ನ ಕೃತಿ ಹೆಸರು ಕೂಡ ವಲಸೆ ಹಕ್ಕಿಯ ಹಾಡು.
ನಿಮ್ಮ ಒಂದು ಕೃತಿಯ ಹೆಸರು ಕೂಡ
ಅದು ನಾನು ಸ್ವತಂತ್ರವಾಗಿ ನನಗೆ ಆರ್ಥಿಕ ಚೈತನ್ಯ ಬರ್ತಿದ್ದ ಹಾಗೆ ನಾನು ಹೇಗೆ ಅಕ್ಕಿ, ದಿನಸೆ, ಬೇಳೆ, ಬಾಡಿಗೆ ಮನೆ, ಪೆಟ್ರೋಲು ಅಂತ ಡಿವೈಡ್ ಮಾಡ್ಕೋತಾರೋ ಹಾಗೆ ವರ್ಷಕ್ಕಿಷ್ಟು ಹಣ ಪ್ರವಾಸಕ್ಕೆ ಅಂತ ಎತ್ತಿರಿಸಿ ನನ್ನ ತಾಳಕ್ಕೆ ತಕ್ಕ ಹಾಕಿ ಕುಣಿಯುವಂಥ ಹೆಂಡ್ತಿನೂ ಸಿಕ್ಕಲು. ನಾವು ಆದಷ್ಟು ಭಾರತವನ್ನು ಒಂದು ಕಡೆಯಿಂದ ನೋಡ್ತಾ ಹೋದ್ವಿ ಆರಂಭಕ್ಕೆ, ಆನಂತರ ಬೇರೆ ದೇಶಗಳು. ಹೀಗೆ ಇದು ಯಾಕೆ ಅಂದರೆ ಪ್ರತಿಯೊಬ್ಬ ಕಲಾಕಾರ ತನ್ನ ಕಲೆಯ ಮೂಲಕ ತಾನು ಕಂಡ ಪ್ರಪಂಚವನ್ನು ತನ್ನ ಸಹೃದಯನಿಗೆ ತೋರಿಸ್ತಾನೆ. ಒಬ್ಬ ಪೇಂಟರು, ಒಬ್ಬ ಸ್ಕಲ್ಪ್ಚರು, ಬರಹಗಾರ. ಹಾಗೆ ನಾನು ಅಲೆಮಾರಿಯಾಗಿ ನಾನು ಕಂಡ ಜಗತ್ತನ್ನು ನನ್ನ ಓದುಗನಿಗೆ ತೋರಿಸ್ಬೇಕು, ಹೇಳಬೇಕು. ಅದರಿಂದ ಅವನಿಗೆ ಒಂದು ಕಂಪ್ಯಾರಿಟಿವ್ ನಾಲೆಡ್ಜು ಉಂಟಾಗಬಹುದು. ನಮ್ಮದು ಹೀಗಿದೆ, ಅವರಲ್ಲಿ ಹಾಗಿದೆ, ನಮ್ಮಲ್ಲಿ ಯಾಕೆ ಹೀಗಿಲ್ಲ, ನಮ್ಮಲ್ಲಿ ಏನು ಸರಿ ಮಾಡ್ಕೋಬೋದು, ಅಥವಾ ನಮ್ಮಲ್ಲಿ ಯಾವ್ದು ಸರಿ ಇದೆ, ಅವರಲ್ಲಿ ಯಾವ್ದು ಸರಿ ಇಲ್ಲ, ಈ ಥರದೊಂದು ವಿವೇಕವನ್ನು ಪ್ರವಾಸ ಕೊಡುತ್ತೆ. ಅದು ಕೇವಲ ತುಂಬ ಜನ ಟೂರ್ ಅಂದರೆ ಮೋಜು ಅಂತ ಸರಳೀಕೃತವಾಗಿ ವ್ಯಾಖ್ಯಾನ ಮಾಡ್ತಾರೆ. ನನ್ನ ಪ್ರಕಾರ ಮೋಜು ಅಲ್ಲ ಪ್ರವಾಸ. ಮೋಜು ಒಂದು ಭಾಗ ಇರಬಹುದು, ಅದರ ಆಚೆಗೆ ಅದು ಒಂದು ಹುಡುಕಾಟ, ಪ್ರಬುದ್ಧತೆಯ ಕಡೆಗೆ ತುಡಿತ, ವಿಷಾದ, ಬೆಳವಣಿಗೆ, ವ್ಯಕ್ತಿತ್ವದ ಹೊಸ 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 ಆಯಾಮಗಳನ್ನು ಪರಿಚಯ ಮಾಡಿಕೊಳ್ತಕ್ಕಂಥದ್ದು, ಹೊಸ ಸಂಸ್ಕೃತಿ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ತಕ್ಕಂಥದ್ದು.
ಸಮಾನ ಅಂಶಗಳು, ವಿಭಿನ್ನ ಅಂಶಗಳು ಕೂಡ ನೋಡ್ಲಿಕ್ಕೆ ಸಿಗುತ್ತೆ.
ಸಾದೃಶ್ಯ ವೈದೃಶ್ಯಗಳಿದ್ದೇ ಇರುತ್ತೆ. ಈಗ ಮೊನ್ನೆ ಪೋಲೆಂಡ್ಗೆ ಹೋಗಿದ್ದಾಗ ನಾನು ವಿಸ್ತುಲಾ ನದಿ ದಂಡೆಯಲ್ಲಿ ಕೂತ್ಕೊಂಡಾಗ ಅದು ಯೋಚನೆ ಮಾಡ್ತಿದ್ದೆ. ನಾನು ಯೂಟ್ಯೂಬ್ ವಾಹಿನಿಲಿ ಹಾಕಿದ್ದೀನಿ. ಆ ವಿಸ್ತುಲಾ ನದಿ ದಕ್ಷಿಣದ ತುದಿಯಲ್ಲಿ ಹುಟ್ಟಿ ಕ್ರಾಕೌ ನಗರ ದಾಟ್ಕೊಂಡು, ಅಲ್ಲಿಂದ ಮುಂದೆ ಹೋಗ್ತಾ ವಾರ್ಸಾ ದಾಟ್ಕೊಂಡು, ಅಲ್ಲಿಂದ ಮುಂದೆ ಟೊರೂನ್ ದಾಟ್ಕೊಂಡು ಮೇಲೆ ಬಾಲ್ಟಿಕ್ ಸಮುದ್ರಕ್ಕೆ ಸೇರುತ್ತೆ. ನನಗೆ ನಮ್ಮ ಕಾವೇರಿ ನೆನಪಾಗ್ತಾ ಇತ್ತು.
ಎಲ್ಲಿಂದ ಎಲ್ಲಿಗೆ ಹರಿಯುತ್ತೆ ಅದು ಅಂತ.
ಹಾಂ, ಆದರೆ ನಾವು ಕಾವೇರಿನ ಅಷ್ಟು ಚೆನ್ನಾಗಿ ಇಟ್ಕೊಂಡಿಲ್ಲ, ಅದು ಸಂಕಟ ಆಗತ್ತೆ. ಆ ನದಿ ದಂಡೆಯನ್ನು ಅವ್ರು ಇಟ್ಕೊಂಡಿರೋ ರೀತಿ ಪೋಲೆಂಡ್ ಜನ. ಟೊರೂನ್ನು ನಮ್ಮ ಕೋಪರ್ನಿಕಸ್ಸನ ಊರು.
ಇದೆಲ್ಲ ಯಾಕೆ ಹೇಳ್ತೀನಿ ಅಂತಂದರೆ, ಒಂದು ದೇಶಕ್ಕೆ ಹೋಗೋದಂದರೆ ಅಲ್ಲಿ ನದಿ, ಅಲ್ಲಿ ರೈತರು, ಅಲ್ಲಿ ಭೂಗೋಳ, ಅಲ್ಲಿ ಚರಿತ್ರೆ, ಇತಿಹಾಸ, ಅಲ್ಲಿ ಜನರ ಜೀವನ, ಸಂಸ್ಕೃತಿ, ನೃತ್ಯ ಎಲ್ಲವುಗಳ ಅಧ್ಯಯನ ಆಗಬೇಕು.
ಸಂಸ್ಕೃತಿ.
ಹಾಗಾಗಬೇಕಾದ್ರೆ ನೀವು you have to go to the different corners of the country. ಅಲ್ಲಿ ಹೋಗಿ ಮೀಟ್ the people, ರೈತರು. ನಾನು ಬಹುತೇಕ ರೈತರ ಮನೆಗಳಲ್ಲಿ ತಂಗ್ತೀನಿ. ಹಾಗಾಗಿ ನಿಮಗೆ ನಿಜವಾದ ದೇಶದ ಎಕಾನಮಿ ಪಿಕ್ಚರ್ ಸಿಗುತ್ತೆ. That's what I believe.
Major cities ಮಾತ್ರ ಹೋದರೆ ಅದು ಆ ಚಿತ್ರಣ ಸಿಗಲ್ಲ.
ಅದು ಪ್ಯಾಕೇಜ್ ಟೂರಲ್ಲಿ ಹೋಗಿ ಏರ್ಪೋರ್ಟ್ ಟು ಏರ್ಪೋರ್ಟ್ ಬರೋದ್ರಿಂದ ಅದು ಪ್ರವಾಸ ಅಲ್ಲ. ಅಲ್ಲಿ ಬರೀ ಮೋಜಿರುತ್ತೆ, ಫಾರ್ಮಾಲಿಟೀಸ್ ಇರುತ್ತೆ. ನನಗಂಥ ಪ್ರವಾಸ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಯಾವತ್ತೂ ಬೇರೆಯವರ ಹಣದಲ್ಲಿ ಸರ್ಕಾರದ ಪ್ರಾಯೋಜಿತವಾಗಿ ಯಾವತ್ತೂ ಪ್ರವಾಸ ಮಾಡಲ್ಲ, ಮಾಡಿಲ್ಲ, ಮಾಡುವುದಿಲ್ಲ. ಹಾಗಾಗಿ ನನ್ನ ಬಡ್ಜೆಟಿಗೆ ತಕ್ಕಾಗ ನಾನು ಪ್ಲ್ಯಾನ್ ಮಾಡಿಕೊಂಡು ಕೆಲವಾರು ದೇಶಗಳನ್ನು ನೋಡ್ತಾ, ನೋಡಿದ ಎಲ್ಲ ದೇಶಗಳ ಬಗ್ಗೆ ಬರೆದಿಲ್ಲ. ಯಾಕಂದರೆ ಬರೆಸಿಕೊಳ್ಳೋ ಶಕ್ತಿ ಆಯಾ ದೇಶಗಳಿಗಿರುತ್ತೆ. ಹಾಗೆ ಒಂದಷ್ಟು ಪ್ರವಾಸ ಸಾಹಿತ್ಯದಲ್ಲಿ ಕೆಲಸ ಮಾಡಿದ್ದೀನಿ.
ನಿಮ್ಮದು ಅಂದರೆ ಹೋಲಿಕೆ ಅಂತಲ್ಲ, ಈ ಎಲ್ಲ ಬೇರೆ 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 ನಿಮ್ಮ ಇಷ್ಟದ ಕೆಲಸಗಳನ್ನು ನೀವು ಒಂದು ಸಮಾನಾಂತರವಾಗಿ ಹಾಗೇ ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಿರೋದು ಒಂದು ವಿಸ್ಮಯಕಾರಿ, ಒಂದು ಅದು ಅದ್ಭುತ ಅನ್ನೋ ರೀತಿಯಲ್ಲಿ ಕಾಣ್ತದೆ. ಸರ್, ಈ ಸಿನಿಮಾ ಕ್ಷೇತ್ರಕ್ಕೆ ಬರೋದಾದರೆ ನಿಮಗೆ ಬಹಳ ಖುಷಿ ಕೊಟ್ಟಂಥ ಸಿನಿಮಾ ಆಗ್ಬೋದು, ಅಥವಾ ನೀವು ಯಾವುದೋ ಒಂದು ಸೀನನ್ನು ತೆಗೆದಿದ್ದು ಇರ್ಬೋದು, ಒಂದು ಹಾಡಿನ ಚಿತ್ರೀಕರಣ ಇರ್ಬೋದು, ಏನಾದರೂ ನಿಮಗೆ ಹೇಳಲಿಕ್ಕೆ ಆ ಥರದ್ದೇನಾದರೂ ಇದೆಯಾ ಸರ್?
ನಾನು ಆ ಥರ ಹೇಳೋದು ಕಷ್ಟ. ಯಾಕೆಂದರೆ ಪ್ರತಿ ದೃಶ್ಯ, ಪ್ರತಿ ಚಿತ್ರಿಕೆ ಅಂದರೆ ಶಾಟ್, ಆ ಪ್ರತಿಯೊಂದು ಚಿತ್ರಿಕೆ ತೆಗೆಯುವಾಗಲೂ ಅದರದೇ ಆದಂಥ ಸವಾಲು, ಕಷ್ಟಗಳು ಇತ್ಯಾದಿ ಇರುತ್ತೆ. ಆದರೆ ನನ್ನ ಮಮಕಾರ ಇರೋದು ಸೋತ ಚಿತ್ರಗಳ ಬಗ್ಗೆ. ಆ ಸೋತ ಚಿತ್ರಗಳು ಪಾಪದವು. ನಾನು ಏನೋ ಸರಿಯಾಗಿ ಅವು ಜಾಗೃತಿ ಮಾಡಿರೋದಿಲ್ಲ, ಎಲ್ಲೋ ಕೈ ತಪ್ಪಿ ಹೋಗಿರುತ್ತೆ. ನಾನು, ನನ್ನ ತಂಡದವರು, ಆ ತಂಡದವರು ಮಾಡಿದರೂ ಅದು ನಿರ್ದೇಶಕ ಹೊರಬೇಕು. ಹೀಗಾಗಿ ನನಗೆ ಗೆದ್ದ ಚಿತ್ರಗಳ ಬಗೆಗಿನ ಅಹಂಗಿಂತ ಸೋತ ಚಿತ್ರಗಳ ಬಗೆಗಿನ ಅನುಕಂಪ, ಅಯ್ಯೋ ಇವುಗಳನ್ನು ಇನ್ನೇನೋ ಬೇರೆ ಮಾಡ್ಬೋದಿತ್ತ, ನಾನು ಎಲ್ಲಿ ತಪ್ಪು ಮಾಡಿಬಿಟ್ಟೆ ಅಂತ ನನ್ನನ್ನು ಅವು ಕಾಡ್ತಿರ್ತವೆ.
ಸೊ ಆ ಥರದ್ದು ಏನಾದರೂ ಇದೆಯಾ ಸರ್? ಯಾವ್ದಾದ್ರು ಸಿನಿಮಾ ಹೀಗೆ ಮಾಡಿದರೆ ಅದು ಬಹುಶಃ ಬದಲಾವಣೆ ಆಗಬಹುದಾಗಿತ್ತು ಅನ್ನುವ ಆ ಥರದ್ದೇನಾದರೂ ಒಂದು?
ಇದೆ.
ಹಾಂ.
ಆ ಚಿತ್ರಗಳಲ್ಲಿ ನಾನು ಅಂದ್ಕೊಂಡಂಥ ಒಂದು ಕಂಟೆಂಟ್ನ ಉದ್ದೇಶ ಇತ್ತಲ್ಲ, ತುಂಬ ದೊಡ್ಡದು, ತುಂಬ ದೊಡ್ಡದು. ನೋಡಿ, ಒಂದು ಚಿತ್ರ 100 ಜನ್ಮಕ್ಕೂ ಅಂತ ಒಂದು ಚಿತ್ರ, ಅದರಲ್ಲಿ ರಿಸೆಷನ್ ಕುರಿತು ಹೇಳಕ್ಕೆ ಹೊರಟೆ.
ಹ್ಞೂ ಹ್ಞೂ
ರಿಸೆಷನ್ ಅನ್ನೋದು ಭಾರತಕ್ಕೆ ಹೊಸದು, ಒಂದು ಆರ್ಥಿಕ ಹಿಂಜರಿತ.
ಹೌದು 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 ಹೌದು
ನಾನು ಯಾವಾಗಲೂ ನನ್ನ ಸಿನಿಮಾಗಳು ಭವಿಷ್ಯದರ್ಶಿಯಾಗಿರಬೇಕು, ದೂರದೃಷ್ಟಿಯಿಂದ ಕೂಡಿರಬೇಕು, ಮುಂದೆ 5 ವರ್ಷ ಆಗೋದನ್ನು ನಮ್ಮ ಸಿನಿಮಾಗಳು ಪ್ರೆಡಿಕ್ಟ್ ಮಾಡಬೇಕು ಅಂತ ನಂಬಿದವನು.
ಹೌದು ಹೌದು
ಹಾಗೆ ನಾನು ಮಾತಾಡು ಮಾತಾಡು ಮಲ್ಲಿಗೆ ಮಾಡಿದ್ದಾಗಲಿ, ಅಮೆರಿಕ ಅಮೆರಿಕ ಮಾಡಿದ್ದಾಗಲಿ, ಇದರಲ್ಲೂ ಆ ಪ್ರಯತ್ನ ಮಾಡಿದೆ.
ಹೌದು. ಹ್ಞೂ ಹ್ಞೂ
ಇನ್ನೊಂದು ಚಿತ್ರ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಅಂತ, ಈಗ ಈ ವರ್ಷದ ನಾಳೆ ಅದರದ್ದು ರಾಜ್ಯ ಪ್ರಶಸ್ತಿ ಇದೆ, ಅತ್ಯುತ್ತಮ ಮನರಂಜನಾತ್ಮಕ ಚಿತ್ರ ಅಂತ ಹೇಳಿ.
ಹೌದು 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 ಹೌದು.
ಅದು 2019ರಲ್ಲಿ ಬಂದಂಥ ಚಿತ್ರ.
ಹ್ಞೂ ಹ್ಞೂ ಬಂದದ್ದು.
ಅದರಲ್ಲಿ ನಾನು ಭಾರತದಿಂದ ಕೊಳ್ಳೆ ಹೊಡೆದ ಬ್ರಿಟಿಷರ ನಮ್ಮಿಂದ ಹೋದಂಥ ವಸ್ತುಗಳು, ವಿಶೇಷವಾಗಿ ಕೊಹಿನೂರು ವಜ್ರ ಸಾಂಕೇತಿಕವಾಗಿ ಅದು ಅವರು ವಾಪಸ್ ಕೊಡಬೇಕು, ಕ್ಷಮೆ ಕೇಳಬೇಕು ಅನ್ನುವಂಥ ಒಂದು ಹಠದಿಂದ ಮಾಡಿದ ಚಿತ್ರ.
ಕೊಹಿನೂರ್. ಹೌದು ಹೌದು. ಹ್ಞೂ ಹ್ಞೂ ಖಂಡಿತ.
ಒಂದು ಅದನ್ನು ಒಂದು ಲೆವೆಲ್ಗೆ ದೇಶಭಕ್ತಿ ಅಂತ ಹೇಳ್ಬೋದು. ಇನ್ನೊಂದು ಲೆವೆಲ್ಗೆ ಇವತ್ತು ಭಾರತದ ಸಂಜಾತನೊಬ್ಬ ಆ ದೇಶಕ್ಕೆ ಪ್ರಧಾನಿ ಆಗ್ತಾರೆ ಅಂದರೆ ಯಾಕಾಗಬಾರ್ದು?
ಹೌದು, ಖಂಡಿತ.
ಅಮೆರಿಕದಲ್ಲಿ ಉಪಾಧ್ಯಕ್ಷ ಆಗಿದ್ದಾರೆ ಭಾರತೀಯ ಸಂಜಾತ,
ಅಧ್ಯಕ್ಷರಾಗ್ಬೋದು, ಯಾವುದೇ ಮೂಮೆಂಟಲ್ಲಿ ಆಗ್ಬೋದು.
ಆಗ್ಬಹುದಲ್ವಾ? ಆ ದೃಷ್ಟಿಯಿಂದ ಆ ಒಂದು ಭಾರತೀಯ ತರ್ಕ ವಕಾಲತ್ತು ಹಾಕಿ ಮಾಡಿತ್ತು. ಆದರೆ ಆ ಎರಡೂ ಚಿತ್ರಗಳು ನಾನು ಅಂದುಕೊಂಡ ಹಾಗೆ ಪರಿಣಾಮಕಾರಿ ಆಗಲಿಲ್ಲ. ಒಂದಷ್ಟು ಓಡಿದ್ವು, ಒಂದಷ್ಟು ಪ್ರಶಸ್ತಿ ಬಂತು ಇರಬಹುದು. ನನ್ನ ನಿರೀಕ್ಷೆ ಬೇರೆ ಇತ್ತು.
ಬಹುಶಃ ಭಾಳ ಬೇಗ ಮಾಡಿದ್ರೋ ಏನೋ, ಅಂದರೆ ಆ ಕಾಲಮಾನಕ್ಕಿಂತ ಇನ್ನು ಸ್ವಲ್ಪ ಮುಂಚೆನೇ ನಿಮ್ಮ ಮುಂದಾಲೋಚನೆ ಸ್ವಲ್ಪ <laughs>
ಗೊತ್ತಿಲ್ಲ ಸರ್, ಬಹುಶಃ ಸೋಲಿಗೂ ನೂರಾರು ಕಾರಣ ಇರುತ್ತೆ, ಗೆಲುವಿಗೂ ನೂರಾರು ಕಾರಣ ಇರುತ್ತೆ.
ಇರುತ್ತೆ.
ಆ ಕಾರಣಗಳನ್ನೇ ವಿಶ್ಲೇಷಣೆ ಮಾಡೋಕ್ಕೆ ನನಗೆ ಇಷ್ಟಪಡೋದಿಲ್ಲ. ಯಾಕೆಂದರೆ ಅದು ವಿಶ್ಲೇಷಣೆ ಮಾಡ್ತಾ ಹೋದರೆ ಅದು ಯಾರ್ದೋ ಜವಾಬ್ದಾರಿ ಅಂತ ಅರ್ಥ ಬಂದ್ಬಿಡತ್ತೆ. ಅಂತಿಮವಾಗಿ ಸೋಲು ನಿರ್ದೇಶಕನ ಜವಾಬ್ದಾರಿ. ಬರೀ ಗೆಲುವನ್ನು ಮೆರೆಯೋದಕ್ಕಲ್ಲ ಈ ಭುಜಗಳು, ಸೋಲನ್ನು ಹೊರಬೇಕು ನಾವು. ಆ ದೃಷ್ಟಿಯಿಂದ ಆ ಥರ ಎಲ್ಲೋ ಗೊತ್ತಾಗತ್ತೆ, ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ ಆಗ್ತಿದ್ದ ಹಾಗೆ ಇದು ದಾರಿ ಬಿಡ್ತು, ಆಗ್ತಾ ಇಲ್ಲ, ನಾನು ಅಂದ್ಕೊಂಡ ರೀತಿ ವರ್ಕೌಟ್ ಆಗ್ತಾ ಇಲ್ಲ ಅಂತ
ಓ, ನಿಮಗೊಂದು ಅಂದಾಜು ಬರುತ್ತೆ.
ಬರುತ್ತೆ.
ಹ್ಞೂ ಹ್ಞೂ
ಯಶಸ್ವಿ ಚಿತ್ರಗಳು, ಚಿತ್ರದ ಚಿತ್ರೀಕರಣ ಮುಗಿದದರ ಪೋಸ್ಟ್ ಪ್ರೊಡಕ್ಷನ್ಗೆ ಹೋಗ್ತಿದ್ದ ಹಾಗೆ ಒಂದು ವಿಚಿತ್ರವಾದಂಥ ಖುಷಿ ಕೊಡ್ತವೆ. ಇದು ಗೆಲ್ಲುತ್ತೇನೆ, ಈ ಮುಟ್ತೀವಿ ನಾವು, ನಮ್ಮ ದಾರಿ ಯಶಸ್ವಿ ಆಗಿದೆ ಅಂತ. ಹಾಗೆ ಸೋತಾಗಲೂ ಒಂದು ಅನುಭವ ಆಗುತ್ತೆ. ನಾವು ಅದನ್ನು ಸಾರ್ವಜನಿಕವಾಗಿ ಬೇರೆ ಕಾರಣಕ್ಕೆ ಹೇಳ್ಕೊಡದೇ ಇರಬಹುದು, ಮಾರುಕಟ್ಟೆ ದೃಷ್ಟಿಯಿಂದ ಅದು ಗೊತ್ತಾಗತ್ತೆ.
ಹೇಳಕ್ಕಾಗಲ್ಲ. ಹೌದು ಹೌದು,
ಆ ಥರದ ಅನುಭವಗಳಾಗಿದೆ. ಹಾಗಾಗಿ ಇಷ್ಟು 10 ಧಾರಾವಾಹಿ, ಒಂದು 15 ಸಿನಿಮಾ, ಇವುಗಳಲ್ಲಿ ಯಾವ ಶಾಟ್ ಯಾವ ದೃಶ್ಯ ಅಂತ ಹೇಳಾರೆ, ಇದು ಒಟ್ಟಾರೆ ನನ್ನ ಅನುಭವ.
ಹೇಳಲಿಕ್ಕೆ. ಸರ್, ಈಗ ಈ ಸಿನಿಮಾ ಪ್ರಪಂಚ ನೋಡಿದ್ರೆ ಸಾಕಷ್ಟು ಹೊಸ ಹೊಸ ಕತೆಗಳು, ಹೊಸ ರೀತಿಯಲ್ಲಿ ಮಾಡುವಂಥ ಚಿತ್ರಗಳು, ವೆಬ್ ಸರಣಿಗಳು ಇವೆಲ್ಲ ಬರ್ತಾ ಇವೆ. ಇದನ್ನು ನೀವು ಗಮನಿಸಿರ್ತೀರಿ. ಇದು ಸಾಕಷ್ಟು ಯುವ ಮನಸ್ಸುಗಳು ಇದರ ಹಿಂದೆ ಕೆಲಸ ಮಾಡ್ತಾ ಇವೆ. ನಿಮಗೆ ಪರಿಚಯ ಇರುವಂಥವರು ಅದರಲ್ಲಿ ಇರಬಹುದು. ಹೀಗೆ ಕೆಲಸ ಮಾಡ್ತಾ ಇರೋದನ್ನು ನೋಡಿದಾಗ ನೀವು ಒಬ್ಬ ಅನುಭವಿ ನಿರ್ದೇಶಕರಾಗಿ ಈ ಬೆಳವಣಿಗೆಯನ್ನು ನೀವು ಹೇಗೆ ನೋಡ್ತೀರಿ? ನಿಮ್ಮ ಇದು ಒಳ್ಳೆಯ ಬೆಳವಣಿಗೆನಾ ಅಥವಾ ಇನ್ನೂ ಏನಾದರೂ ಸುಧಾರಣೆ ಆಗೋದಿದೆಯಾ? ಯಾವ ರೀತಿ ನೋಡ್ತೀರಿ ಸರ್ ಇದನ್ನು?
ನೋಡಿ, ನಾನು ಮೊದಲ ಕಿರುಚಿತ್ರ ಮಾಡಿದ್ದು 16 mmನಲ್ಲಿ.
ಪರಿಸರ ಹೋರಾಟ ಶಿವರಾಮ್ ಕಾರಂತರ ಜೊತೆಗೆ ಆ ದಿನಗಳಲ್ಲಿ ಮಾಡಿದಂಥ ಅಲ್ಲಿಂದ ಕೆರಿಯರ್ ಸ್ಟಾರ್ಟ್ ಆಯಿತು.
ಹೌದು.
ಆಮೇಲೆ ಲೋ ಬ್ಯಾಂಡ್, ಹೈ ಬ್ಯಾಂಡ್, ದೂರದರ್ಶನ ಆ ಥರದ ಟೇಪ್ಗಳನ್ನು ಬಳಸ್ಕೊಂಡು ಬಂದಿದ್ದು. 35 mmನಲ್ಲಿ ನನ್ನ ಮೊದಲ ಚಿತ್ರ. ಆಗಿನ ಕ್ಯಾಮ್ರಾ, ಆಗಿನ ರೀಲ್ಗಳು, ಆಗ್ಫಾ, ಕೊಡಕ್ಕು ಆಗಿತ್ತು.
ಹೌದು ಹೌದು. ಸಣ್ಣ ಸ್ಕ್ರೀನು ಇತ್ತು.
ಇವತ್ತು AI ಬಂದು ಕುಳಿತಿದೆ, ಇವತ್ತು ಡಿಜಿಟಲೈಸ್ ಆಗಿದೆ ಎಲ್ಲ. ಸೊ ಯಾವುದೇ ಹೊಸ ತಾಂತ್ರಿಕ ಆವಿಷ್ಕಾರವನ್ನು ತಡೆಯೋಕ್ಕಾಗಲ್ಲ, ತಡೆಯೋ ಹಕ್ಕು ನಮಗಿಲ್ಲ, ಅದು ತಪ್ಪು ಅಂತ ಹೇಳೋ ಹಕ್ಕು ಇಲ್ಲ. ಇವತ್ತು ಎಷ್ಟೇ ನೀವು AI ಬಗ್ಗೆ ನಕಾರಾತ್ಮಕವಾದ ಮಾತುಗಳನ್ನು ಆಡಿದರೂ ಕೂಡ ಅದು ನಾಳೆಗಳನ್ನು ಆಳುವಂತಹ ಒಂದು ಕೃತಕ ಬುದ್ಧಿಮತ್ತೆ. ಕೇವಲ ವೈದ್ಯಕೀಯ ಸಂಶೋಧನೆಯಲ್ಲ, ಕಲಾ ಜಗತ್ತಿನಲ್ಲೂ ಬಂದುಬಿಟ್ಟಿದೆ ಈಗಾಗಲೇ.
ಎಲ್ಲಿ ನಿಮ್ಮ ಕ್ಷೇತ್ರದಲ್ಲೂ
ನೀವು ಕುತೂಹಲಕ್ಕೆ ನಿಮ್ಮದೊಂದು ಗೀತೆಯನ್ನು ಕೊಟ್ಟರೆ ಅದು ಕಂಪೋಸ್ ಮಾಡಿ ಹಾಡು ಹೇಳಿ ಡುಯೆಟ್ಟೋ ಸೋಲೋ ಕೊಟ್ಬಿಡುತ್ತೆ ನಿಮಗೆ,
ನಮ್ಮ ಧ್ವನಿನೇ ಅನ್ನೋ ರೀತಿಯಲ್ಲಿ.
ಅನ್ನೋ ಕೊಟ್ಬಿಡುತ್ತೆ. ಸೊ ಆಧುನಿಕ ಕಾಲದ ಮನುಷ್ಯ ಅಥವಾ ಎಲ್ಲ ಕಾಲದ ಮನುಷ್ಯ ಇಂಥ ಹೊಸ ಪ್ರಯೋಗಗಳಿಗೆ ಸಿದ್ಧನಾಗಿರಬೇಕಷ್ಟೆ. ಸಿದ್ಧನಾಗಿ ಅವುಗಳನ್ನು ಬಳಸ್ಕೊಂಡು ಮಾನವೀಯ ಮೌಲ್ಯಗಳನ್ನು ಸಮಾಜಕ್ಕೆ ಇವತ್ತು ಬೇಕಾದ್ದನ್ನು ಹೇಳೋದಕ್ಕೆ ಅವುಗಳನ್ನು ಬಳಸ್ಕೋಬೇಕು. ಹೀಗಾಗಿ ನಾನು ಯಾವ ಹೊಸ ಬರುವಿಕೆಯನ್ನು ಅತ್ಯಂತ ಪ್ರೀತಿಯಿಂದ ಕುತೂಹಲದಿಂದ ಕಲಿಯೋಕ್ಕೆ ಪ್ರಯತ್ನ ಮಾಡ್ತೀನಿ. ಫಸ್ಟು ಅದನ್ನು ವಶಪಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಮಾಡದೆ ಹೋದರೆ ನಾವು ಔಟ್ಡೇಟೆಡ್ ಆಗ್ತೀವಿ. ಸಿನಿಮಾದಲ್ಲಿ ಅಥವಾ ಎಲ್ಲ ಉದ್ಯೋಗದಲ್ಲೂ ಕೂಡ ನೀವು ಅಪ್ಡೇಟ್ ಆಗೋದು ಬಹಳ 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 ಮುಖ್ಯ. ಹೊಸ ಕಾಲದ ವೇಗದಲ್ಲಿ ಓಡೋದಿದೆಯಲ್ಲ, ಅದು ತುಂಬ ಮುಖ್ಯ. ಮತ್ತು ಅದನ್ನು ಪ್ರೀತಿಯಿಂದ ಮತ್ತು ಕುತೂಹಲದಿಂದ ಸ್ವಾಗತಿಸಬೇಕು. ನಾನು ಒಬ್ಬ ಸಿನಿಮಾ ಶಾಲೆ ನಡೆಸೋನಾಗಿ, ಸಿನಿಮಾದ ವಿದ್ಯಾರ್ಥಿಯಾಗಿ, ಸಿನಿಮಾ ಶಿಕ್ಷಕ ಅನ್ನೋದಕ್ಕಿಂತ ನಾನು ಕೂಡ ಒಬ್ಬ ವಿದ್ಯಾರ್ಥಿಯಾಗಿ ಅಭ್ಯಾಸ ಮಾಡ್ತಿರ್ತೀನಿ. ಈಗ ಡಿಜಿಟಲೈಸ್ ಆಗಿರುವಂಥದ್ದು, AI ಪ್ರವೇಶ ಆಗಿರೋದು, ಇವುಗಳನ್ನು ಇಟ್ಕೊಂಡೇ ನಾವು ಮುಂದಿನ ನಮ್ಮ ಚಿತ್ರಗಳನ್ನು ಡಿಸೈನ್ ಮಾಡ್ತಾ ಇದ್ದೀವಿ, ಮಾಡಬೇಕು.
ಸೊ ಸ್ಕೆಪ್ಟಿಕ್ ಆಗಿ ನೀವು ನೋಡೋದಿಲ್ಲ, ಒಂದು ಆಪ್ಟಿಮಿಸ್ಟಿಕ್ ಆಗಿ ಅದನ್ನು ಗಮನಿಸ್ತೀರಿ ಅನ್ನೋದು ನಿಮ್ಮ ಒಂದು
ಹೌದು, ಆಶಾವಾದವನ್ನು ಬಿಟ್ಟರೆ ಕಲೆಯಲ್ಲಿ ಉಳಿಯೋಕ್ಕಾಗಲ್ಲ. Optimism is always a compulsory and we have to adopt all kind of new innovative technologies.
ಭಾಳ ಆಸಕ್ತಿಕರವಾದ್ದು. ಸರ್, ಈಗ ಈ ನಿಮ್ಮ ಹಳ್ಳಿಯ ಕೆಲಸಕ್ಕೆ ಬರೋಣ. ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆ ಹೇಗೆ ಶುರು ಮಾಡಿದ್ರಿ ಮತ್ತು ನಿಮಗೆ ಬಹುಶಃ ಅದು ತುಂಬ ಖುಷಿ ಕೊಡ್ತಾ ಇರುವಂಥ ಒಂದು ತೊಡಗಿಸಿಕೊಳ್ಳುವಿಕೆ, ಅದು ಹೇಗೆ ನಡೀತಾ ಇದೆ ಮತ್ತು ನಿಮ್ಮ ಅದನ್ನು ಹೇಗೆ ನೋಡ್ತೀರಿ ಮತ್ತು ಮುಂದಿನ ಕನಸುಗಳು ಏನಾದರೂ ಇದೆಯಾ ಸರ್ ಅದರ ಬಗ್ಗೆ?
ಅದು ಈಗ 25 ವರ್ಷದ ಹಿಂದೆ ಶುರುವಾಗಿದ್ದು ನಾಗತಿಹಳ್ಳಿ ಸಂಸ್ಕೃತಿ ಹಬ್ಬ.
ನನ್ನ ಹೆಸರನ್ನು ಆ ಹಳ್ಳಿ ಜೊತೆಗೆ ಜೋಡಿಸ್ಕೊಂಡಿದ್ರಿಂದ ಅದರಿಂದ ಉಂಟಾದಂಥ ಒಂದು ಕೃತಜ್ಞತಾ ಭಾವ, gratification, give back to your roots ಅಂತ ಆ ಶಾಲೆ, ನಾನು ಓದಿದ ಸರ್ಕಾರಿ ಶಾಲೆಯನ್ನು ಒಂದು ಕೇಂದ್ರ ಪ್ರಜ್ಞೆಯಾಗಿಟ್ಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ವಿ. ಅಲ್ಲೊಂದು ರಂಗಮಂದಿರ, ಗ್ರಂಥಾಲಯ, ಕಂಪ್ಯೂಟರ್ ಸೆಂಟರು, 2-3 ಸಂಘಟನೆಗಳು, ಹೆಣ್ಮಕ್ಳಿಗೆ ಒಂದು ಮಿಲ್ಕ್ ಪ್ರೊಕ್ಯೂರಿಂಗ್ ಯೂನಿಟ್ಟು, ಇದೆಲ್ಲ ಮಾಡಿಸಿ ಶಿಕ್ಷಣ, ಚಿಂತನೆ, ರಂಜನೆ ಎಲ್ಲ ಒಂದು ಪ್ಯಾಕೇಜ್ ಥರ ಮಾಡ್ಕೊಂಡು ಬಂದಿದ್ದು. ನಮ್ಮ ಹಳ್ಳಿ ಹೆಣ್ಮಕ್ಳು ಬಹಳ ಅದ್ಭುತವಾಗಿ ಕರಿಭಂಟ ನಾಟಕನ ಮಾಡಿ ಇಡೀ ದೇಶಾದ್ಯಂತ ಪ್ರದರ್ಶನ ಮಾಡಿದರು. ಅದೆಲ್ಲ ನನಗೆ ಬಹಳ ಖುಷಿ ಕೊಟ್ಟಂಥದ್ದು. ಈಗ ಮಿಲ್ಕ್ ಪ್ರೊಡಕ್ಷನ್ನಲ್ಲಿ ಅವರು ತುಂಬ ಶ್ರೀಮಂತರಾಗಿದ್ದಾರೆ. ಯಾಕೆಂದರೆ ಬರೀ ಕಲೆ ಅಂತ ಹಳ್ಳಿಗೆ ಹೋದರೆ ಸಾಕಾಗಲ್ಲ, ಅವರ ಹೊಟ್ಟೆ ತುಂಬಲ್ಲ.
ಹೌದು ಹೌದು
ಕಲೆಯ ಜೊತೆಗೆ ಎಕನಾಮಿಕಲ್ ಎಂಪವರ್ಮೆಂಟ್ ಇರಬೇಕು. ಸೊ ಹಾಗಾಗಿ ನಮ್ಮ ಅಭಿವ್ಯಕ್ತಿ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ, ಹಾಗೆ ಅದಕ್ಕೆ ಬೇಕಾದಂಥ ಒಂದು ಬ್ಯಾಂಕನ್ನು ಕೂಡ ಸ್ಥಾಪಿಸಿದ್ದೀವಿ, ಎಲ್ಲ ಸೇರಿ ಮಾಡಿದ್ದೀವಿ. ನಮಗೆ no political agenda and we are not NGOs. ಎಲ್ಲ ಸೇರಿ ಮಾಡೋದಷ್ಟೇ, ಯಾರೂ ಅಲ್ಲಿ ಸೆಕ್ರೆಟರಿ, ಖಜಾಂಚಿ ಇಲ್ಲ.
ಒಂದು ಕೋಆಪರೇಟಿವ್ ಎಂಡೆವರ್ ಅಂತ ಹೇಳ್ಬೋದಾ?
Exactly, and highly democratic, highly secular, ಎಲ್ಲ ವರ್ಗದವರು ಪಾಲ್ಗೊಳ್ತಾರೆ.
Cooperative endeavour. ಹ್ಞೂ ಹ್ಞೂ ಎಲ್ಲ ವರ್ಗದವರು ಇರ್ತಾರೆ.
ಈಗ ನೋಡಿ, ಈಗ ಮುಂದಿನ ವಾರ ನಾನು ಅವ್ರನ್ನ ಉತ್ತರ ಪ್ರದೇಶ ರಾಜ್ಯಕ್ಕೆ ಕೃಷಿ ಅಧ್ಯಯನ ಪ್ರವಾಸ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಉತ್ತರ ಪ್ರದೇಶ ಬಹಳ ದೊಡ್ಡ ರಾಜ್ಯ, 75 ಜಿಲ್ಲೆಗಳಿದ್ದಾವೆ. ಕೃಷಿ ಏನು ಗಂಗಾ ಬೇಸಿನ್ನಲ್ಲಿ ಅಲ್ಲೆಲ್ಲ ಬಹಳ ಅದ್ಭುತವಾದ ಅಗ್ರಿಕಲ್ಚರ್ ಆಗಿದೆ. ಅದೆಲ್ಲ ತೋರಿಸ್ಕೊಂಡು ಅವರಿಗೆ ಫರ್ಟಿಲೈಸರ್ಸ್ ಫ್ಯಾಕ್ಟ್ರಿಗಳು, ಡೈರಿಗಳು ಇತ್ಯಾದಿಗಳನ್ನು ಲೈನಪ್ ಮಾಡ್ಕೊಂಬಂದಿದ್ದೀನಿ. ಈ ಥರ ಆಗಾಗ ನಾನು ಅವರಿಗೆ ಹೊರ ಪ್ರಪಂಚದ, ಅಂದರೆ ನನ್ನ ಅಲೆಮಾರಿತನದ ಪುಸ್ತಕಗಳು ಬೇರೆ, ಕೃಷಿ ಅಧ್ಯಯನ ಪ್ರವಾಸ ಬೇರೆ, ಇದು ಎಕ್ಸ್ಕ್ಲೂಸಿವ್ಲಿ ಹಳ್ಳಿ ರೈತರಿಗಾಗಿ ಅದು ಮಾಡ್ತಾಯಿದ್ದೀವಿ. ಮುಂದೆ ನಮಗೆ ನಮ್ಮ ಹಳ್ಳಿಗೆ ಒಂದು ಚಿಲ್ಲಿಂಗ್ ಸೆಂಟರ್ ಬೇಕು, ಕುಡಿಯೋ ನೀರಿನ ಶಾಶ್ವತ ಸೌಲಭ್ಯ ಆಗಬೇಕು ನಮಗೆ. ನಮ್ಮದು ಬಯಲುಸೀಮೆ ಹಳ್ಳಿ, ಮಳೆಗಾಲವನ್ನು ನಂಬಿದಂತಹ ಬದುಕು, ಆ ಥರದ್ದಾಗಬೇಕು. ಇನ್ನೊಂದಷ್ಟು ಕೌಶಲ್ಯಗಳನ್ನು ಹಳ್ಳಿಗೆ ತರಬೇಕು. ನಮ್ಮ ಶಾಲೆಯ ಉನ್ನತೀಕರಿಸಿ ಅದನ್ನು ಪ್ರೌಢಶಾಲೆ ಮಾಡಿ ಇನ್ನೂ ಚೆನ್ನಾಗಿ ಬೆಳೆಸಬೇಕು. ಈ ಥರದ್ದೆಲ್ಲ ಕನಸುಗಳಿಟ್ಕೊಂಡು ನಡೀತಾ ಇದ್ದೀವಿ.
ಅದ್ಭುತವಾಗಿದೆ ನೀವು ಹೇಳೋದು. ನನಗೆ ಈ ಸಂದರ್ಭದಲ್ಲಿ ನೆನಪಾಗೋದು ಗೊರೂರರ ಅವರ ಗ್ರಾಮ. ಅವರು ಅವರ ಗ್ರಾಮದ ಕಲ್ಪನೆಯನ್ನು ಇಟ್ಕೊಂಡು ಸಾಕಷ್ಟು ಕಥೆಗಳನ್ನು ಬರೆದು ಅದು ಆಗಿರುವಂಥದ್ದು.
ಹೌದು, ಅವರ ಭೂತಯ್ಯ ನಮಗಾಯು ಅವೆಲ್ಲ ಅದ್ಭುತವಾದಂಥ.
ಹೌದು, ಅದೆಲ್ಲ ಆಗಿರುವಂಥದ್ದು. ಸೊ ಅದು ನನಗೆ ನೆನಪು ಆಗ್ತದೆ.
ಹೌದು.
ಆಗಲಿ ಸರ್, ನಿಮ್ಮದು ಎಲ್ಲ ಒಳ್ಳೆಯ ಆಲೋಚನೆಗಳು ಕೂಡ ಕೈಗೂಡಲಿ ಅಂತ ಹೇಳಿ ಆಶಯ. ಕಡೆಯದಾಗಿ ನಿಮ್ಮ ಮುಂದಿನ ಒಂದು 4-5 ವರ್ಷದ ದೊಡ್ಡ ಯೋಜನೆಗಳೇನಾದರೂ ಇದೆಯಾ? ಏನೋ ದೊಡ್ಡ ಕನಸು ಏನಾದರೂ ಇದೆಯಾ ಸರ್?
ಹಾಂ, ಒಂದು ಚಿತ್ರ ಮುಗಿಸಿದ್ದೀನಿ. ಆ ಚಿತ್ರ ಅಮೆರಿಕ ಅಮೆರಿಕ ಭಾಗ 2, ಅದರದ್ದು ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಅದು ಒಂದು ಕಾದಂಬರಿ ಆಧಾರಿತವಾದ್ದು. ಬಹುತೇಕ ಅಮೆರಿಕಲ್ಲಿ ಶೂಟ್ ಮಾಡಿದ್ದೀನಿ, ಸಿಯಾಟ್ಲ್ ನಗರದಲ್ಲಿ. ಅದರ ಬಗ್ಗೆ ಬಹಳ ಆಸೆ ಮತ್ತು ಆತಂಕ ಎರಡೂ ಇದೆ. ಆಸೆ ಯಾಕಿದೆ ಅಂದರೆ, ಈ ಹಿಂಸೆಯ ವಾಯ್ಲೆನ್ಸ್ ಇರುವಂಥ ಕ್ರೈಮ್ ಥ್ರಿಲ್ಲರ್ಗಳ ಮಧ್ಯೆ ಅದು ಭಾಳ ತಿಳಿಗಾಳಿಯ ಹಾಗೆ ಸ್ವಚ್ಛವಾಗಿ ಫ್ಯಾಮಿಲಿ ಎಲ್ಲ ಕುಳಿತು ನೋಡುವಂಥ ಒಂದು ಸಿನಿಮಾ.
ಹೌದು ಹೌದು.
ಆತಂಕ ಯಾಕೆಂದರೆ ಇಂಥ ಸಿನಿಮಾಗಳಿಗೆ ಜನ ಬರ್ತಾರಾ, ಇನ್ನೂ ಜನರಿಗೆ ಆ ಸಹೃದಯತೆ, ಅಮೆರಿಕ ನೋಡಿದವ್ರಿಗೆ, ಅಮೃತಧಾರೆ ನೋಡಿದವ್ರಿಗೆ ಅಂಥ ಪ್ರೇಕ್ಷಕರು ಎಷ್ಟು ಜನ ಇದ್ದಾರೆ, ಬರ್ತಾರಾ ಅನ್ನುವಂಥ ಆತಂಕ ಇದೆ. ಅದು ಸಿನಿಮಾಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಿರೋದು. ಅದಲ್ಲದೆ ಇನ್ನೊಂದು ಎರಡು ಸ್ಕ್ರಿಪ್ಟ್ ಆಗಿದೆ. ಅದೊಂದು ನಮ್ಮ ಟೆಂಟ್ ಸಿನಿಮಾ ಶಾಲೆನ ಇನ್ನೊಂದು ಸ್ವಲ್ಪ ಎತ್ತರಕ್ಕೆ ಕೊಂಡೊಯ್ಯಬೇಕು, ಒಂದು ರಾಷ್ಟ್ರೀಯ ಮಟ್ಟದ ಶಾಲೆ ಮಾಡಬೇಕು ಅನ್ನುವಂತಹ ಪ್ರಯತ್ನ ಮಾಡ್ತಾಯಿದ್ದೀವಿ. ಒಂದು ಅದು ಪುಟ್ಟ ಶಾಲೆ, ಕಮಿಟೆಡ್ ಸ್ಕೂಲ್, ಟೆಂಟ್ ಸಿನಿಮಾ ಸ್ಕೂಲ್ದು. ಇದಲ್ಲದೆ ನನ್ನ ಬರವಣಿಗೆಯಲ್ಲಿ ಕ್ರಿಯೇಟಿವ್ ಆದಂಥ ಒಂದೆರಡು ವಿಚಾರ ಇಟ್ಟುಕೊಂಡು ಕಾದಂಬರಿಗಳನ್ನು ಮತ್ತು ಸಣ್ಣ ಕಥೆಗಳಿಗೆ ಅಳವಡಿಸಲ್ಪಡಬಹುದಾದ ವಸ್ತುಗಳನ್ನು ಯೋಚನೆ ಮಾಡಿದ್ದೀನಿ. ಈಗ ಒಳಚರಂಡಿ ಅಂತ ಕಳೆದ ಪ್ರಜಾವಾಣಿ ದೀಪಾವಳಿ ವಿಶೇಷ ಅಂಕದಲ್ಲಿ ಅತ್ಯುತ್ತಮ ಕಥಾ ಪ್ರಶಸ್ತಿ ಬಂತು, ಪ್ರಥಮ ಬಹುಮಾನ, ಅದರ ಸಂಕಲನ ಬಂತು. ಇನ್ನಷ್ಟು ಕಥೆಗಳನ್ನು ಬರೆಯೋ ಉತ್ಸಾಹ ಆ ಪ್ರಶಸ್ತಿಯಿಂದ. ಪ್ರಶಸ್ತಿಗಳಂದ್ರೆ ಏನಂದರೆ ನೀನು ಮಾಡ್ತಿರೋ ಸರಿಯಪ್ಪ ಮಾಡು ಅಂತ ಒಂದು ಸಣ್ಣ ಬೆನ್ನು ತಟ್ಟಿದ ಹಾಗೆ.
ಚೆನ್ನಾಗಿದೆ. ಹೌದು ಹೌದು
ಹಾಗಾಗಿ ಕಥೆಗಳನ್ನು ಚೇಸ್ ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ಇನ್ನೊಂದಷ್ಟು ದೇಶಗಳಿದ್ದಾವೆ ಪ್ರಾತಿನಿಧಿಕವಾದವು, ಆ ಭಾಗಕ್ಕೆ ಹೋಗೋಕ್ಕಾಗಿಲ್ಲ. ಅವುಗಳನ್ನೆಲ್ಲ ನಾನು ಲಿಸ್ಟ್ ಔಟ್ ಮಾಡಿಕೊಂಡು ಹೇಗೆ ಒಂದು ವರ್ಷಕ್ಕೆ ಎರಡೆರಡು ಒಂದು ಎರಡು ದೇಶಗಳನ್ನು ನಾನು ಅಧ್ಯಯನ ಮಾಡ್ಬೋದು, ಪ್ರವಾಸ ಮಾಡಬಹುದು ಅನ್ನೋದು. ಈ ರೈತ ಪ್ರವಾಸ ಬೇರೆ, ಅದೊಂದು ಪ್ರವಾಸದಲ್ಲಿ ನನಗೆ ರಷ್ಯಾ ಭಾಗದ ಪ್ರಾಂತ್ಯಕ್ಕೆ ಹೋಗಿಲ್ಲ, ದಕ್ಷಿಣ ಅಮೆರಿಕದ ಕೆಲವು ದೇಶಗಳಿಗೆ ಹೋಗೋಕ್ಕಾಗಿಲ್ಲ, ಮತ್ತು ಸೌತ್ ಪೋಲ್ ಮತ್ತು ನಾರ್ತ್ ಪೋಲ್.
ಹೌದು ಹೌದು.
ನಾರ್ತ್ ಪೋಲಲ್ಲಿ ಅಲಾಸ್ಕಾವರೆಗೆ ಹೋಗಿದ್ದೀನಿ. ಇನ್ನು ಮುಂದೆ ತುದಿಗೆ, ಭೂಮಿಯ ತುಟ್ಟ ತುದಿಗೆ ಹೋಗಬೇಕಂತ ಈ ಥರದ ಕನಸುಗಳು, ಭ್ರಮೆಗಳು ಕಾಡ್ತಿದ್ದಾವೆ. ನೋಡಬೇಕು ಎಷ್ಟಾಗತ್ತೆ.
ನಿಮ್ಮನ್ನು ಮಾತಾಡಿಸ್ತಾ ಇದ್ರೆ ಇನ್ನೂ ಗಂಟೆಗಟ್ಟಲೆ ಮಾತಾಡಿಸ್ಬೇಕು ಅನಿಸುತ್ತೆ, ದಿನಗಟ್ಟಲೆ ಮಾತಾಡೋಷ್ಟು ವಿಷಯ ಇದೆ. ನಿಮ್ಮ ಆಸೆಗಳೆಲ್ಲ ಕೈಗೂಡಲಿ ಸರ್. ಯಾಕಂದರೆ ನೀವು ಸಾಮಾಜಿಕ ಬದ್ಧತೆಯಿಂದ ಸಾಕಷ್ಟು ವಿಷಯಗಳನ್ನು ಮಾಡ್ತಾ ಇದ್ದೀರಾ ಮತ್ತು ಒಳ್ಳೆ ಅಭಿರುಚಿ ಇಟ್ಕೊಂಡು ಮಾಡ್ತಾ ಇರುವಂಥ ಕೆಲಸಗಳು.
ಮಾತು ಮುಗಿಸೋಕೆ ಮುಂಚೆ ಅಜೀಂ ಪ್ರೇಮ್ಜಿ ಸಂಸ್ಥೆ, ವ್ಯಕ್ತಿ, ವಿಶ್ವವಿದ್ಯಾನಿಲಯ, ಪ್ರತಿಷ್ಠಾನ ಇದ್ರ ಬಗ್ಗೆ ಎಲ್ಲ ವಿಶೇಷವಾದ ಗೌರವ ಇದೆ. ಅವರು ಕೇವಲ ಬೆಂಗಳೂರಿಗೆ ಸೀಮಿತಗೊಳ್ಳದೆ ವಿಕೇಂದ್ರೀಕರಣ ತತ್ವ ಇಟ್ಟುಕೊಂಡು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಸರ್ಕಾರಿ ಶಾಲೆಗಳಿಗೆ ಕೆಲಸ ಮಾಡ್ತಿದ್ದಾರೆ. ಅದು ಬಹಳ ಬಹಳ ದೊಡ್ಡ ಕೆಲಸ, ಬಹಳ ದೊಡ್ಡ ಕೆಲಸ. ಈ ಥರದ ಉದ್ದಿಮೆಗಳು ಶ್ರೀಮಂತ ಉದ್ದಿಮೆಗಳು ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಯ ಬಗ್ಗೆ, ನೊಂದ ವ್ಯಕ್ತಿಯ ಬಗ್ಗೆ, ಶೋಷಿತರ ಬಗ್ಗೆ, ಮಕ್ಕಳ ಬಗ್ಗೆ, ಮಹಿಳೆಯರ ಬಗ್ಗೆ ಯೋಚಿಸೋದಿದೆಯಲ್ಲ, ಅದು ತುಂಬ ಗೌರವಕ್ಕೆ ಅರ್ಹವಾದ ಬಹಳ ಮುಖ್ಯವಾದಂಥ ಸಂಗತಿ. ನೀವೆಲ್ಲ ಅದರ ಭಾಗವಾಗಿದ್ದೀರಿ. ನನ್ನನ್ನು ಇಲ್ಲಿ ಕರೆಸಿ ಇವತ್ತು ನನ್ನ ಜೊತೆ ಇಷ್ಟು ಮಾತಾಡಿದ್ದೀರಿ. ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಮ ಸಂಸ್ಥೆಗೆ ಮತ್ತು ಸಂಬಂಧಪಟ್ಟ ಎಲ್ಲರಿಗೆ ನಾನು ತುಂಬ ಋಣಿಯಾಗಿದ್ದೇನೆ ಸರ್.
ನಿಮ್ಮ ಎಲ್ಲ ಕನಸುಗಳು ಕೈಗೂಡಲಿ ಅಂಥೇಳಿ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ನಿಮಗೆ ತುಂಬ ಹೃದಯದ ಹಾರೈಕೆಗಳನ್ನು ನೀಡಿ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೀನಿ.